ಸಿದ್ಧರಾಗೋಕ್ಕೂ ಮೊದಲೇ ಅತ್ಯುತ್ತಮವಾದದ್ದು ಸಿಕ್ಕಿದರೆ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗೋಲ್ಲ. ಅದೊಂದು ವರ ಆಗಲ್ಲ. ಆಧ್ಯಾತ್ಮಿಕತೆಯಲ್ಲಿ ನಿಮ್ಮ ಕೆಲಸ ಇಷ್ಟೇ, ಗ್ರಹಣಶೀಲರಾಗಿರೋದು. ಸಂತರು ತುಂಬ ಕರುಣಾಮಯಿಗಳು, Gurugalu ಅತ್ಯಂತ ಕ್ರೂರರು. ಏನು ಆಗಬೇಕೋ ಅದನ್ನು ಮಾತ್ರ ಆಗೋಕೆ ಬಿಡ್ತಾರೆ. ಕೊನೆಗೂ ಅದು ಫಲ ಕೊಡುತ್ತೆ. ಹಿಂದೆ ದಕ್ಷಿಣ ಭಾರತದಲ್ಲಿ ಒಬ್ಬ ಯೋಗಿ ಇದ್ದ. ಮತ್ತೆ ಅವನು ಪರ್ವತದ ಒಂದು ಗುಹೆಯಲ್ಲಿದ್ದ. ತನ್ನ ಪಾಡಿಗೆ ತನ್ನ ಸಾಧನೆಯನ್ನು ಮಾಡ್ತಿದ್ದ. ಆ ಗುಹೆಯಲ್ಲಿ ಒಂದು ಇಲಿ ಕೂಡ ವಾಸವಾಗಿತ್ತು. ಈ ಯೋಗಿ ಇಲಿಯನ್ನು ಗಮನಿಸಿ ಅದಕ್ಕೂ ಸ್ವಲ್ಪ ಜಾಗ ಕೊಟ್ಟ. ಜೊತೆಗೆ ಆಹಾರನೂ ಕೊಡ್ತಾ ಬಂದ. ಇಲಿ ಅವನು ಕೊಟ್ಟಿದ್ದನ್ನು ತಿಂದು ತಿಂದು ದಪ್ಪಗಾಯಿತು.
On the food that he was giving. And one day, the rat out and a cat
ಒಂದಿನ ಹೊರಗೆ ಹೋದಾಗ ಬೆಕ್ಕಿಗೆ
saw
ಅದರಲ್ಲಿ ತನ್ನ ಊಟ ಕಾಣ್ತು. ಯೋಗಿ ಆಹಾರ. ಅದನ್ನು ಹಿಡಿಯೋಕೆ ನೋಡ್ತು.
and the rat,
ಯೋಗಿ ಕೊಟ್ಟಿದ್ದನ್ನೆಲ್ಲ ತಿಂದು ಇಲಿ ದಪ್ಪ ಆಗಿದ್ರಿಂದ
because he had grown on the food that was being given to him, he
ಪ್ರಾಣ ಉಳಿಸಿಕೊಳ್ಳೋಕೆ ಅಲ್ಲಿಂದ ತಪ್ಪಿಸಿಕೊಳ್ಳೋದು ಕಷ್ಟ ಆಯಿತು.
handling his own keeping. So
ಹಾಗಾಗಿ ಯೋಗಿಯ ಮಡಿಲಿಗೆ ಓಡ್ತು.
fell into Yogi's lap and cried.
ಅವನ ಮಡಿಲಲ್ಲಿ ಕೂತು ಈ ಬೆಕ್ಕು ನನ್ನ ಕೊಲ್ಲತ್ತೆ ಅಂತ ಅಳ್ತು.
The yogi held the rat and chased.
Yogi ಇಲಿಯನ್ನು ಎತ್ಕೊಂಡು ಆ ಬೆಕ್ಕನ್ನು ಓಡಿಸಿದ. ಆಮೇಲೆ ಅಂದ್ಕೊಂಡ, ಈ ಇಲಿಗೆ ಇನ್ನೂ ಕಷ್ಟ ತಪ್ಪಿದ್ದಲ್ಲ.
Then he thought, this rat is going to have problems like this. Now that the cat
ಬೆಕ್ಕು ಇಲಿನ ನೋಡ್ಕೊಂಡಿರೋದ್ರಿಂದ
it is
ಅದು ಇನ್ನೂ ಇಲ್ಲೇ ಕಾಯ್ತಿರುತ್ತೆ. ಹಾಗಾಗಿ ಅದರ ರಕ್ಷಣೆಗಾಗಿ ಇಲಿಗೆ ಹೇಳ್ದ, ನಾನು ನಿನ್ನನ್ನು ಬೆಕ್ಕನ್ನಾಗಿ ಮಾಡ್ತೀನಿ, ಆಗ ಸುರಕ್ಷಿತವಾಗಿರ್ತೀಯ ಅಂತ.
so for its safety, rat,
ಅದನ್ನು ಬೆಕ್ಕನ್ನಾಗಿ ಮಾಡಿ
cat,
ಅದಕ್ಕೆ ಊಟ ಹಾಕ್ತಾ ಬಂದ.
the cat grew fat,
ಬೆಕ್ಕು ದಪ್ಪ ಆಯಿತು. ಒಂದಿನ ಬೆಕ್ಕು ಹೊರಗೆ ಹೋಯಿತು.
and one day the cat
ಒಂದು ಬೇಟೆ ನಾಯಿ ಇದನ್ನು ನೋಡಿ ಇದರ ಹಿಂದೆ ಬಿತ್ತು.
And went once again that
ಈಗ ಬೆಕ್ಕು ದಪ್ಪ ಆಗಿದ್ರಿಂದ ಯೋಗಿಯ ಆಹಾರದಿಂದ ಅದನ್ನು ತನ್ನನ್ನು ಕಾಪಾಡಿಕೊಳ್ಳೋಕೆ ಆಗದೆ ಸೀದಾ Yogi ಹತ್ರ ಓಡಿ ಅವನ ಮಡಿಲಲ್ಲಿ ಬಿದ್ದು, ನಾಯಿ ನನ್ನನ್ನು ಕೊಂದು ಹಾಕುತ್ತೆ ಅಂತು.
he's not able to he ran straight to the dog. The
Yogi ಬೆಕ್ಕನ್ನು ಎತ್ಕೊಂಡು ನಾಯಿನ ಓಡಿಸ್ದ.
dog then
ಆಮೇಲೆ ಅದರ ರಕ್ಷಣೆಗಾಗಿ
said for its safety the best thing it becomes a dog.
ಅದನ್ನು ಒಂದು ದೊಡ್ಡ ನಾಯಿ ಮಾಡೋದು ಒಳ್ಳೆಯದು ಅಂದುಕೊಂಡು
So he made the cat
ಅದನ್ನು ನಾಯಿಯನ್ನಾಗಿ ಮಾಡ್ದ.
the dog.
ನಾಯಿಗೂ ಚೆನ್ನಾಗಿ ಊಟ ಹಾಕದ.
The dog grew
ಅದು ದಪ್ಪ ಆಯಿತು.
and
ಒಂದಿನ ಹೊರಗೆ ಹೋದಾಗ ಒಂದು ಹುಲಿ ಇದನ್ನು ನೋಡಿ ಅದರ ಹಿಂದೆ ಬಿತ್ತು.
a tiger saw and went after him. The dog
ನಾಯಿ ಓಡಿ ಬಂದು ಯೋಗಿಯ ಮಡಿಲಲ್ಲಿ ಬಿದ್ದು ಹುಲಿ ನನ್ನನ್ನು ತಿಂದು ಹಾಕತ್ತೆ ಅಂತು.
and again the yogi
Yogi ಹುಲಿಯನ್ನು ಓಡಿಸಿ, ನಿನ್ನನ್ನು ಹುಲಿಯನ್ನಾಗಿ ಮಾಡ್ತೀನಿ, ಆಗ ಸಮಸ್ಯೆನೇ ಇರಲ್ಲ ಅಂದ.
and said, I will
ಅವನು ಆ ಇಲಿಯನ್ನ, ಈಗೇನು ನಾಯಿಯಾಗಿತ್ತಲ್ಲ, ಅದನ್ನು ಹುಲಿ ಮಾಡ್ದ.
He made the which was a dog. So he became a tiger and the yogi continued.
ಅದು ಹುಲಿಯಾಯಿತು. ಹುಲಿಗೂ ಊಟ ಕೊಡ್ತಾ ಹೋದ.
The tiger went about the forest.
ಅದು ಕಾಡಿಗೆ ಹೋಯಿತು.
He just growled.
ಅಲ್ಲಿ ಎಂಜಾಯ್ ಮಾಡ್ತು. ಸುಮ್ಮನೆ ಘರ್ಜಿಸಿದರೆ ಎಲ್ಲ ಓಡ್ತಿದ್ವು. ಹುಲಿಯಾಗಿರೋದು ಚೆನ್ನಾಗಿ ಅನ್ನಿಸ್ತು.
Enjoyed being a tiger. But
ಆದರೆ ಒಂದು ವಿಷಯ ಕಾಡೋಕೆ ಶುರುವಾಯಿತು. ಕಾಡಲ್ಲಿ ಎಲ್ಲವೂ ನನ್ನನ್ನು ಹುಲಿ ಅಂದ್ಕೊಂಡಿವೆ.
everyone the secret
ಆದರೆ ನಾನು ಇಲಿ ಅನ್ನೋ ರಹಸ್ಯ ಯೋಗಿಗೆ ಮಾತ್ರ ಗೊತ್ತಿದೆ. ನಾನು ಅವನನ್ನು ತಿಂದರೆ, ಅವನನ್ನು ಕೊಂದು ತಿಂದರೆ ಯಾರಿಗೂ ನಾನು ಇಲಿ ಅನ್ನೋದು ಗೊತ್ತಾಗಲ್ಲ, ಎಲ್ಲವೂ ನಾನು ಹುಲಿ ಅಂತಲೇ ಅಂದ್ಕೊಳ್ತವೆ ಅಂತ ಯೋಚಿಸಿ ಸೀದಾ ಅದು ಯೋಗಿ ಹತ್ರ ಹೋಯಿತು.
if I kill him, nobody will. The yogi saw the tiger.
ಯೋಗಿಗೆ ಈ ಹುಲಿಯ ಉದ್ದೇಶ ಗೊತ್ತಾಯಿತು.
He saw,
ಇದು ಯಾವುದಕ್ಕೆ ಸಿದ್ಧ ಇರಲಿಲ್ವೋ ಅದನ್ನು ಕೊಟ್ಟಿದ್ದೆ ಅಂದುಕೊಂಡು
I gave him he's not ready for, and made him once again into
ಅದನ್ನು ಮತ್ತೆ ಇಲಿಯಾಗಿ ಮಾಡ್ದ. ನಿಮ್ಮ ಜೀವನದಲ್ಲಿ ಇವೆಲ್ಲ ಆಗ್ತಿರುತ್ತವೆ.
this thing in your lives.
ಜನರು ಯಾವಾಗಲೂ ಕೇಳ್ತಾರೆ,
Always people okay, is like
ಅವರು ಹಾಗಿದ್ದಾರೆ, ನಾನು ಯಾಕೆ ಹಾಗಿಲ್ಲ, ನನ್ನ ಕಥೆ ಏನು ಅಂತ.
what about if things come ready, it will not be.
ನೀವು ಸಿದ್ಧರಾಗೋಕೆ ಮೊದಲೇ ಏನೂ ಸಿಕ್ಕಿದ್ರೆ ಅದು ವರ ಆಗಲ್ಲ. ಅತ್ಯುತ್ತಮ ಸಂಗತಿಗಳ ಬಗ್ಗೆ ಹೇಳ್ತಿದ್ದೀನಿ. ಸಿದ್ಧರಾಗೋಕ್ಕೂ ಮೊದಲೇ ಅತ್ಯುತ್ತಮವಾದದ್ದು ಸಿಕ್ಕಿದ್ರೆ ನಿಮ್ಮ ಅನುಭವದಲ್ಲಿ ಅದು ವರವಾಗಲ್ಲ, ಅದೊಂದು ದೊಡ್ಡ ಕಷ್ಟವಾಗುತ್ತೆ.
It will not become a great.
ನಿಮಗೆ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಅದು
It is material or spiritual or great experience,
ಲೌಕಿಕ ಒಳಿತಾಗಲಿ ಅಥವಾ ಆಧ್ಯಾತ್ಮಿಕ ಒಳಿತಾಗಲಿ ಅಥವಾ ಅದ್ಭುತ ಅನುಭವಗಳಾಗಲಿ, ಏನೇ ಇರಲಿ, ನೀವು ಒಂದು ಮಟ್ಟಕ್ಕೆ ವಿಕಸಿತರಾದ ಹೊರತು ಅದು ಹೇಗಿದ್ರೂ ಆಗತ್ತೆ.
and you evolve anyway. Your business on the spiritual is just
ಆಧ್ಯಾತ್ಮಿಕತೆಯಲ್ಲಿ ನಿಮ್ಮ ಕೆಲಸ ಇಷ್ಟೇ, ಗ್ರಹಣಶೀಲರಾಗಿರೋದು.
ಏನಾಗಬೇಕು ಅನ್ನೋದನ್ನು ಬಯಸೋದಲ್ಲ. ನಾನು ಆ ಥರದ ಯೋಗಿ ಅಲ್ಲ. ನಾನು ಸಮಯಕ್ಕೂ ಮೊದಲೇ ಏನನ್ನೂ ಮಾಡಲ್ಲ. ಆದರೆ ಆ ಸಮಯಕ್ಕೂ ಮೊದಲೇ ಏನೂ ಸಿಕ್ಕಿದರೆ ಅದು ವರವಾಗಲ್ಲ. ಉತ್ತಮ ಸಂಗತಿ ಅಂದರೆ ಗ್ರಹಣಶೀಲರಾಗಿಟ್ಟುಕೊಂಡು ಏನು ಅಗತ್ಯನೋ ಅದನ್ನು ಮಾಡೋದು. ಏನಾಗಬೇಕು ಅದು ಹೇಗಿದ್ರೂ ಆಗತ್ತೆ. ಭಾರತದಲ್ಲಿ ಈ ಅಭ್ಯಾಸ ಇದೆ. ಮುಖ್ಯವಾಗಿ ನೀವು ಮಾವಿನ ಮರ ನೆಟ್ಟರೆ
The second year
ಎರಡನೇ ವರ್ಷಕ್ಕೆ ಅದರಲ್ಲಿ ಹೂವು ಬರುತ್ತೆ. ಅದನ್ನು ಹಾಗೆ ಬಿಟ್ಟರೆ ಗಿಡದ ತುಂಬ ಹಣ್ಣುಗಳಾಗತ್ವೆ.
plant will be
ಗಿಡ ಇಷ್ಟೇ ಇರುತ್ತೆ. ಜನವರಿ ಫೆಬ್ರವರಿ ಅನ್ನೋಷ್ಟರಲ್ಲಿ ಒಂದು ರಾಶಿ ಹೂ ಬಂದಿರುತ್ತೆ. ಹಾಗೆ ಬಿಟ್ಟರೆ ಸಾಕಷ್ಟು ಹಣ್ಣುಗಳು ಬರುತ್ತವೆ. ಒಂದು ವೇಳೆ ಹಣ್ಣಾಗೋಕೆ ಬಿಟ್ಟರೆ ಗಿಡ ಹಾಳಾಗಿ ಹೋಗುತ್ತೆ, ಅದು ಚೆನ್ನಾಗಿ ಬೆಳೆಯಲ್ಲ.
to come, plant will be ruined.
ಹಾಗಾಗಿ ಎರಡನೇ ವರ್ಷ ಮಾವಿನ ಹೂವು ಬಂದಾಗ ಅದನ್ನೆಲ್ಲ ಕಿತ್ತು ಹಾಕ್ತೀವಿ, ಅದನ್ನು ಹಣ್ಣಾಗೋಕೆ ಬಿಡಲ್ಲ.
The flowers
ಮುಂದಿನ ವರ್ಷ ಮಾವಿನ ಹೂವು ಬಂದಾಗಲೂ ಅದನ್ನೆಲ್ಲ ಕಿತ್ತು ಹಾಕ್ತೀವಿ.
of everything. Only
4-5ನೇ ವರ್ಷದಲ್ಲಿ ಮಾತ್ರ ಹಣ್ಣಾಗೋಕೆ ಬಿಡ್ತೀವಿ.
to fourth year,
ಅದರಲ್ಲೂ ನಾಲ್ಕನೇ ವರ್ಷ ಅರ್ಧ ಕಿತ್ತು ಅರ್ಧ ಬಿಡ್ತೀವಿ.
after
ಐದನೇ ವರ್ಷದ ನಂತರ ಹಣ್ಣಾಗೋಕೆ ಬಿಡ್ತೀವಿ.
if you
ಎರಡನೇ ವರ್ಷಕ್ಕೆ ಹಣ್ಣಾಗೋಕೆ ಬಿಟ್ಟರೆ ಆ ಗಿಡ ತನ್ನ ಪೂರ್ಣ ಗಾತ್ರಕ್ಕೆ ಬೆಳೆಯಲ್ಲ.
that tree will never grow
ಕಾಡಲ್ಲಿ ಮಾವಿನ ಮರಗಳನ್ನು ನೋಡಿ, ಅವು ತಮ್ಮ ಪೂರ್ಣ ಗಾತ್ರಕ್ಕೆ ಬೆಳೆದಿರಲ್ಲ.
mango trees never size.
ಯಾಕಂದರೆ ಯಾರೂ ಹೂ ಕೀಳೋ ಕೆಲಸ ಮಾಡಿರಲ್ಲ.
It's destructive,
ಆ ಸಮಯಕ್ಕೆ ಅದು ಮಾರಕ ಅನ್ಸುತ್ತೆ, ಅದು ಅಗತ್ಯವಾದದ್ದು.
but it's needed. Otherwise,
ಇಲ್ಲದಿದ್ದರೆ ಏನಾಗಬೇಕೋ ಅದು ಆಗಲ್ಲ.
<clears throat>
ನಿಮ್ಮಲ್ಲಿ ಕೆಲವರು ಅತಿಯಾದ ನೈತಿಕತೆಗಳಿಂದ ತುಂಬಿ ಹೋಗಿದ್ದೀರಿ.
people you
ಬೇಡದೆ ಹೋದಲ್ಲೂ ಕರುಣೆ ತೋರಿಸ್ತೀರಿ. ತುಂಬ ವರ್ಷಗಳ ಹಿಂದೆ ನಾನು ಕೃಷಿ ಮಾಡ್ತಿದ್ದಾಗ
the bulls and bullocks for work, for plowing,
ಎತ್ತುಗಳು ಉಳುಮೆ ಕೆಲಸಕ್ಕೆ ಮತ್ತು ಗಾಡಿಗಳನ್ನು ಎಳೆಯೋಕ್ಕೆ ತುಂಬಾ ನೆರವಾಗ್ತಿದ್ವು.
bullock cart, which is in India still
ಭಾರತದಲ್ಲಿ ಈಗಲೂ ಸುಮಾರು 45ರಿಂದ 50% ಸರಕುಗಳು
the
ಒಂದು ಹಂತದಲ್ಲಿ ಎತ್ತಿನ ಗಾಡಿಯಲ್ಲಿ ಹೋಗತ್ವೆ.
cargo still at some travels on a bullock cart.
ನಿಮಗೆ ಗೊತ್ತಿಲ್ಲ ಅನ್ಸತ್ತೆ.
There are trucks,
ಟ್ರಕ್ಕುಗಳಿವೆ, ರೈಲುಗಳಿವೆ, ಆದರೂ 45ರಿಂದ 50% ಸರಕುಗಳು ಇನ್ನೂ ಎತ್ತಿನ ಗಾಡಿಯಲ್ಲಿ ಹೋಗತ್ತೆ.
still at least
ಕೊನೆ ಪಕ್ಷ ಶುರುವಿನ ಹಂತದಲ್ಲಿ ಗದ್ದೆಯಿಂದ ಮಾರ್ಕೆಟ್ವರೆಗಾದರೂ.
down to the So every farm has bulls and this is normal.
ಹಾಗಾಗಿ ಗದ್ದೆ ತೋಟಗಳಲ್ಲಿ ಎತ್ತು, ಎತ್ತಿನ ಗಾಡಿ ಇರೋದು ಸಾಮಾನ್ಯ.
I had these two bulls, and if you treat them well,
ನನ್ನ ಹತ್ರ 2 ಎತ್ತುಗಳಿದ್ವು. ಮತ್ತು ನೀವು ಅವುಗಳನ್ನು ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಂಡ್ರೆ ಅವು ಕೂಡ ಚೆನ್ನಾಗಿ ಇರುತ್ತವೆ.
they really are, they act like your friend.
ನಿಮ್ಮ ಫ್ರೆಂಡ್ ಥರ ಇರುತ್ತವೆ, ಚೆನ್ನಾಗಿ ಸ್ಪಂದಿಸುತ್ತವೆ.
They're very responsible, can have a
ಒಂದು ಮಟ್ಟದ ಬಾಂಧವ್ಯ, ಒಡನಾಟನ ಹೊಂದಬಹುದು.
relationship with them.
ಈಗ ಜನರಿಗೆ ನಾಯಿಗಳ ಜೊತೆ ಹೇಗೆ ಆತ್ಮೀಯ ಸಂಬಂಧ ಇರುತ್ತೋ ಅದೇ ತರಹ ಜನರಿಗೆ ದನ ಮತ್ತು ಎತ್ತುಗಳ ಜೊತೆನೂ ಒಳ್ಳೆ ಸಂಬಂಧ ಇರತ್ತೆ. ಈ ಎರಡು ಎತ್ತುಗಳು ಚೆನ್ನಾಗಿದ್ವು, ಸುಂದರವಾಗಿ ಲವಲವಿಕೆಯಿಂದ. ಅಲ್ಲದೆ ಅವುಗಳ ಕಾಲಿಗೆ ಆಗಾಗ ಕುದುರೆಗಳಿಗೆ ಲಾಳ ಹಾಕ್ತಾರೆ ಗೊತ್ತಾ? ಹಾಗೆ ಅದೇ ಥರ ಎತ್ತುಗಳಿಗೂ, ಕುದುರೆಗಳದ್ದು ಬೇರೆ ಗಾತ್ರದ್ದಿರತ್ತೆ, ಅದೇ ಥರ ಎತ್ತಿನ ಗೊರಸುಗಳಿಗೂ ಲಾಳ ಹಾಕ್ತಾರೆ.
The way it is done, the horses you can do standing do it.
ಅದನ್ನು ಹಾಕೋದು ಈಗ ಕುದುರೆಗಳಿಗಾದರೆ ನಿಂತಿರುವಾಗಲೇ ಹಾಕಬಹುದು, ಆದರೆ ಎತ್ತುಗಳಿಗೆ ಹಾಗೆ ಮಾಡೋಕ್ಕಾಗಲ್ಲ.
With that, they have
ಅವುಗಳನ್ನು ನೆಲದ ಮೇಲೆ ಮಲಗಿಸಬೇಕು.
on the floor and it's
ಲಾಳ ಹಾಕೋದು ಅಂದರೆ ಒಂಥರ ಹಿಂಸೆಯ ಕೆಲಸ. ನಾನು ಇದನ್ನೆಲ್ಲ ನೋಡ್ತಿದ್ದೆ.
I just whole a couple of
ಆಗಾಗ ಒಬ್ಬ ವ್ಯಕ್ತಿ ಬಂದು ಅದನ್ನು ಮಾಡ್ತಿದ್ದ.
the way he was doing it, I thought,
ಅವನು ಮಾಡೋ ರೀತಿ ನೋಡಿ ಇದು ಬೇಕಾ ಅನ್ನಿಸ್ತಿತ್ತು.
I have stopped
ಗಾಡಿಗಳನ್ನು ಬಳಸೋದನ್ನ ನಿಲ್ಲಿಸಿದ್ದೆ.
My bulls won't go on the rocks and the
ನನ್ನ ಎತ್ತುಗಳು ರೋಡಲ್ಲಿ ಹೋಗ್ತಿರಲಿಲ್ಲ, ಕಲ್ಲು ಗಾರೆ ನೆಲದ ಮೇಲಷ್ಟೇ ಓಡಾಡ್ತಿದ್ವು.
surfaces. So I thought,
ಹಾಗಾಗಿ ಈ ಲಾಳ ಹಾಕೋದೆಲ್ಲ ಬೇಡ ಅಂದ್ಕೊಂಡೆ.
it
ಇಂಗ್ಲೀಷಲ್ಲಿ ಅದಕ್ಕೆ ಶೂ ಅಂತಾರೆ. ಯಾಕಂದರೆ ತುಂಬಾ ನೋವಿನಲ್ಲಿರುತ್ತವೆ.
they looked painful when they were
ಹಾಗೆ ಮಲಗಿಸಿ ಮೊಳೆ ಹೊಡೆಯುವಾಗ ಶಿಲುಬೆಗೆ ಏರಿಸಿದ ಹಾಗಿರುತ್ತೆ.
So this and I whole thing.
ಹಳೆ ಲಾಳ ಹೋದ ಮೇಲೆ ಹೊಸದು ಹಾಕಿಸೋಕೆ ನಾನು ಒಪ್ಪಲಿಲ್ಲ.
That guy comes
ಆ ವ್ಯಕ್ತಿ ಪ್ರತಿ 2 ತಿಂಗಳಿಗೆ ಒಮ್ಮೆ ಲಾಳ ಹಾಕೋಕೆ ಬರ್ತಿದ್ದ.
new shoe, that's
ಅದು ಅವನಿಗೆ ಕಸುಬಾಗಿತ್ತು. ಅವನು ಮತ್ತೆ ಮತ್ತೆ ಬಂದ.
he came again and again, I said, no shoes.
ನಾನು ಬೇಡ ಅಂದೆ, ಅದು ಒಳ್ಳೆಯದಲ್ಲ ಅಂದ.
It doesn't.
ನಾನು ಪರವಾಗಿಲ್ಲ ಅಂದೆ.
Then I found after 8 months,
8 ತಿಂಗಳಾದ ಮೇಲೆ ಗೊತ್ತಾಯಿತು ನನ್ನ ಎತ್ತುಗಳು ಘೋರ ಸ್ಥಿತಿಯಲ್ಲಿದ್ವು.
such a bad
ಗೊರಸುಗಳಿಗೆ ಎಷ್ಟು ಹಾನಿಯಾಗಿತ್ತಂದರೆ ಅವು ನಿಜಕ್ಕೂ ನೋವಿನಲ್ಲಿದ್ವು.
and they were
ಯಾಕಂದರೆ ಲಾಳ ಹಾಕಿರಲಿಲ್ಲ.
then
ನನ್ನ ಬುದ್ಧಿಗೆ ಏನಾಗಿತ್ತು ಅನ್ನಿಸ್ತು.
my sense,
ಅನುಚಿತ ಕರುಣೆ.
compassion.
ಆ ಲಾಳ ಇದ್ದಿದ್ರೆ ಅರ್ಧ ಗಂಟೆ ನೋವು ಅನುಭವಿಸಿದ್ರೂ ಆಮೇಲೆ ಆರಾಮಾಗಿರ್ತಿದ್ವು.
Pain.
ಆ ಅರ್ಧ ಗಂಟೆಯ ನೋವನ್ನು ನಿಲ್ಲಿಸೋಕೆ ಹೋಗಲಿ, ಯಾವಾಗಲೂ ನೋವಿನಲ್ಲಿರೋ ಹಾಗಾಗಿತ್ತು.
All the time.
ತುಂಬಾನೇ ಚಿಕಿತ್ಸೆ ಬೇಕಾಯಿತು.
In many ways.
ಈ ನಿರ್ಧಾರ ಹಲವು ರೀತಿಯಲ್ಲಿ ಅವುಗಳ ಜೀವನವನ್ನು ಕುಗ್ಗಿಸಿತ್ತು.
So,
ಆಧ್ಯಾತ್ಮಿಕ ಹಾದಿಯಲ್ಲಿ ಸಂತರು ತುಂಬಾ ಕರುಣಾಮಯಿಗಳು, Gurugalu ಅತ್ಯಂತ ಕ್ರೂರರು.
ಸಂತರು ಆಶೀರ್ವಾದ ಮಾಡಿ ಅಂದುಕೊಂಡಿದ್ದೆಲ್ಲ ಆಗಲಿ ಅಥವಾ ಒಳ್ಳೆಯದಾಗಲಿ ಅಂತಾರೆ. ಗುರು ಕ್ರೂರಿ, ಅವರು ಏನಾಗಬೇಕೋ ಅದನ್ನು ಮಾತ್ರ ಆಗೋಕೆ ಬಿಡ್ತಾರೆ, ಉಳಿದಿದ್ದನ್ನು ಆಗೋಕೆ ಬಿಡಲ್ಲ. ಅಲ್ಲದೆ ಅದು ಕೊನೆಗೂ ಫಲ ಕೊಡತ್ತೆ, ಅದು ಖಂಡಿತ ಕೊನೆಗೆ ಫಲ ಕೊಡುತ್ತೆ. ನಿಮ್ಮನ್ನ ಬೇರೆಯವರೊಂದಿಗೆ ಹೋಲಿಸಿಕೊಳ್ತಾ ಒದ್ದಾಡ್ತಾ ಇದ್ದರೆ ತಿಳ್ಕೊಳ್ಳಿ, ಇದಿರೋದು ಹಾಗಲ್ಲ.